ನಾನು ಕಾರ್ಯಕರ್ತರಲ್ಲಿ ಇಷ್ಟೇ ವಿನಂತಿ ಮಾಡ್ತೀನಿ, ಒಬ್ರು ಬಂದರು ಬರಲಿಲ್ಲ ಅಂಥೇಳಿ ನೀವು ತಿಳ್ಕೊಬೇಡಿ. ನಾನು Shivanand Patil ಅಂತ ತಿಳ್ಕೊಂಡು ಕೆಲಸ ಮಾಡಬಾರ್ದು, ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಂಥೇಳಿ ಕೆಲಸ ಮಾಡಿದರೆ ಮಾತ್ರ ನಮ್ಗೆ ಗೆಲುವು ಆಗ್ತದೆ. ಇದನ್ನು ನಾವು ಯಾರೂ ಮರಿಬಾರ್ದು. ಇವತ್ತು ಇನ್ನೊಂದು ಮಾತು ಪತ್ರಿಕೆಯವ್ರ ಮೇಗಿನ ಮೇಲೆ ಬರೀತಾರೆ, ನನಗದು ಭಾಳ ನೋವು ಅನ್ನಿಸ್ತದೆ. ಅದು ರಾಜ್ಯ ಮಟ್ಟದ ನ್ಯೂಸ್ ಆಗ್ತದೆ. ಕಾಂಗ್ರೆಸ್ ಪಕ್ಷ ಯಾರಿಗೂ ಅನಿವಾರ್ಯ ಅಲ್ಲ. ಇಲ್ಲಿ ಎಷ್ಟೋ ಜನ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಬಂದು ಹೋಗಿದ್ದಾರೆ. ನಾನು ಇವತ್ತಿರ್ಬೋದು, ನಾಳೆ ಇರುವುದಿಲ್ಲ. ನನ್ನ ಅನಿವಾರ್ಯತೆ ಕಾಂಗ್ರೆಸ್ಸಿಗಿಲ್ಲ, ನನಗೆ ಕಾಂಗ್ರೆಸ್ಸಿನ ಅನಿವಾರ್ಯತೆ ಇದೆ. ಇದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಬೇರೆಯವ್ರಿಗೆ ಏನಾದರೂ ಕಾಂಗ್ರೆಸ್ ನನ್ನಿಂದ ನಡೀತದೆ ಅಂತೇಳಿ ಕಲ್ಪನೆ ಇದ್ದರೆ ಅದನ್ನು ಇವತ್ತಿನಿಂದ ಮರಿಬೇಕು ಅವರು. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆಲ್ಲ ಗೊತ್ತಿದೆ, ನೂರ ಒಂದು ವರ್ಷದ ಇತಿಹಾಸ ಇದೆ. ಎಷ್ಟೋ ಜನ ಮುಖ್ಯಮಂತ್ರಿಗಳು ಕೂಡ ಬಂದರು ಹೋದರು, ಆದರೆ ಕಾಂಗ್ರೆಸ್ ಹೋಗಲಿಲ್ಲ. ಇದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಆದರೆ ಇವತ್ತು ಈ ಪಕ್ಷ ಭಾಳ ಜನರಿಗೆ ಜನ್ಮ ಕೊಟ್ಟಿದೆ, ಭಾಳ ಜನರಿಗೆ ಅಧಿಕಾರ ಕೊಟ್ಟಿದೆ, ಭಾಳ ಸಂತೋಷ.